ನಮಸ್ಕಾರ ಬಂದವರೇ, ರೈತ ಬಾಂಧವರೇ, ನನ್ನ ಹೆಸರು ಡಾಕ್ಟರ್ BasavanneppaUASR ಅಂತೇಳಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದೇನೆ. ಇವತ್ತು ಸಿನ್ನೂರು ತಾಲೂಕಿನ ಕಲ್ಮಂಗಿ ಗ್ರಾಮದಲ್ಲಿ ಪ್ರಗತಿಪರ ರೈತರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಅವರ ಹೊಲದಲ್ಲಿದ್ದೀವಿ. ಸೊ ಇವರ ಹೊಲದಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನು ಯಾರಾದರೂ ರೈತರು ನೋಡಬೇಕಂದ್ರೆ ದಯವಿಟ್ಟು ಇವರ ಕ್ಷೇತ್ರಕ್ಕೆ ಬಂದು ವೀಕ್ಷಣೆಯನ್ನು ಮಾಡಬೇಕು. ಯಾಕೆ ಅಂತಂದರೆ ಅಂಗೈನಲ್ಲಿ ಕೃಷಿ ಜಗತ್ತು ಅನ್ನೋದನ್ನು ನಾವು ಅನೇಕ ವಿಡಿಯೋಗಳಲ್ಲಿ ನೋಡಿರ್ತೀವಿ. ಬಟ್ ಇಲ್ಲಿ ತಾವು ಬಂದ್ರಿ ಅಂದರೆ ನಾನು ಕೂಡ ಈ ರೀತಿ ಮಾಡಬೇಕು ಅನ್ನೋದನ್ನು ನಿಮ್ಮ ಮನಸ್ಸಿನಲ್ಲಿ ಬರುತ್ತೆ. ಮಲ್ಲಿಕಾರ್ಜುನ ಅವರೇ, ಈ ಒಂದು ಸಮಗ್ರ ಕೃಷಿ ಪದ್ಧತಿಯನ್ನು ಮಾಡಬೇಕು ಅಂತೇಳಿ ನಿಮಗೆ ಯಾಕೆ ಆಸಕ್ತಿ ಬಂತು?
ನಮಸ್ಕಾರ ಸರ್. ನನಗೆ ಹುಟ್ಟುತ್ತಲಿಂದನೂ ಕೃಷಿ ಬಗ್ಗೆ ಭಾಳ ಆಯ್ತು ಸರ್. ಮತ್ತು ಮೊದಲು ಒಂದು 10-15 ವರ್ಷ ಭತ್ತನ ಮಾಡಿದ್ದೀನಿ ಸರ್. ಭತ್ತದಲ್ಲಿ ಒಂದು ವರ್ಷ ಲಾಭ ಆಗ್ತಿತ್ತು, ಒಂದು ವರ್ಷ ಇದು ನಷ್ಟ ಆಗ್ತದೆ ಸರ್. ಸಮಗ್ರ ಕೃಷಿ ಬಗ್ಗೆ ಮೊದಲಿದ್ದ ನಾನು ಯೂಟ್ಯೂಬಲ್ಲೇ ಸ್ವಲ್ಪ.
ಸೊ ಭತ್ತವನ್ನು ಬೆಳೆಯೋದ್ರಿಂದ ಲಾಭ ಜಾಸ್ತಿ ಇಲ್ಲ, ಹಾಗಾಗಿ ನಾವು ವಿವಿಧ ಕೃಷಿಗೆ ಆಧಾರಿತ ವಿವಿಧ ಉಪಕಸಬುಗಳಾಗಿರ್ತಕ್ಕಂಥ ತೋಟಗಾರಿಕೆ ಇರ್ಬೋದು, ಕೋಳಿ ಸಾಕಾಣಿಕೆ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಕುರಿ ಸಾಕಾಣಿಕೆ ಇರ್ಬೋದು, ಇದನ್ನು ಮಾಡಬೇಕು ಅಂತ ಮಾಡಿದ್ರಿ. ಸೊ ನಿಮ್ಮ ಒಂದು ಈ ಒಂದು ಸಮಗ್ರ ಕೃಷಿ ಪದ್ಧತಿನಲ್ಲಿ ಯಾವ್ಯಾವ ಥರದ ಈ ಹಣ್ಣಿನ ಗಿಡಗಳನ್ನು ಬೆಳೆದಿದ್ದೀರಾ?
ಸರ್, ಮೊದಲನೇದಾಗಿ ಡ್ರ್ಯಾಗನ್ ಫ್ರೂಟ್ ಇದೆ ಸರ್.
ಹ್ಞೂ
ಆಮೇಲೆ ಲಿಂಬು ಇದೆ ಸರ್, ಬಾಲಾಜಿ ವೆರೈಟಿ, ನೇರಳೆ ಇದೆ ಸರ್, ಹಣ್ಣಿನ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ರೀಸೆಂಟಾಗಿ ಪಾಮಾಯಿಲ್ ಹಾಕಿದ್ದೀನಿ ಸರ್.
ಓಕೆ, ಇದಕ್ಕೆ ನೀರಾವರಿ ವ್ಯವಸ್ಥೆಯನ್ನು ಯಾವ ರೀತಿಯಾಗಿ ಮಾಡ್ಕೊಂಡಿದ್ದೀರಾ?
ಶುಗರ್ ಸರ್ ಡ್ರಿಪ್ ಮುಖಾಂತರ ಮಾಡ್ಕೊಂಡಿದ್ದೀನಿ ಸರ್.
ಹಾಂ, ಆ ಡ್ರಿಪ್ಪು ಬರಬೇಕಂದ್ರೆ ಎಷ್ಟು ಬೋರ್ಗಳಿದ್ದಾವೆ?
ಬೋರ್ವೆಲ್ ಸರ್, ಬೋರ್ವೆಲ್ 4 ಬೋರ್ ಇದೆ ಸರ್, ಒಂದು ಕೃಷಿ ಹೊಂಡ ಇದೆ ಸರ್.
ಕೃಷಿ ಹೊಂಡ, ಕೃಷಿ ಹೊಂಡದ ಕ್ಷೇತ್ರ ಎಷ್ಟಿದೆ?
ಸರ್ 75 ಫೀಟ್ ಇದೆ ಸರ್.
ಇದ್ರ ಜೊತೆಗೆ ನೀವು ಹೈನುಗಾರಿಕೆಯನ್ನು ಕೂಡ ಮಾಡಿದ್ದೀರಿ.
ಹ್ಞೂ ಸರ್.
ಅದರಲ್ಲಿ ಎಷ್ಟು ಆಕಳುಗಳು, ಎಷ್ಟು ಎಮ್ಮೆಗಳಿದ್ದಾವೆ?
ಸರ್ 4 ಆಕಳ 2 ಎಮ್ಮೆ ಇದೆ ಸರ್.
ಓಕೆ, ಅದರದ್ದು ಸಗಣಿ ಮತ್ತು ಮೂತ್ರವನ್ನು ಯಾವ ರೀತಿಯಾಗಿ ಬಳಸ್ಕೊಳ್ತೀರಾ?
ಜವಾರಿ ಸರ್, ನಾನು ಜೀವಾಮೃತವಾಗಿ ಯೂಸ್ ಮಾಡ್ತೇನೆ.
ಜೀವಾಮೃತಕ್ಕೆ ಮಾಡ್ಕೊಳ್ತೀರಾ. ತಿಪ್ಪೆ ಗೊಬ್ಬರವನ್ನು ಕೂಡ ಮಾಡ್ಕೊಂಡಿದ್ದೀರಾ, ಎರೆಹುಳು ಗೊಬ್ಬರ ಕೂಡ ಮಾಡ್ಕೊಂಡಿದ್ದೀರಾ.
ಹ್ಞೂ, ತಿಪ್ಪೆ ಗೊಬ್ಬರನು ಮಾಡ್ತೇನೆ ಸರ್. ಎರೆಹುಳು ಗೊಬ್ಬರ ಮಾಡ್ತೇನೆ ಸರ್.
ಸೊ ಇದಷ್ಟೇ ಅಲ್ಲದೆ ಇಲ್ಲೇ ನಾವು ಸಾಕಷ್ಟು ನೋಡ್ತಾ ಇದ್ದೀವಿ, ಮಾಗನಿ ಇದೆ, ತೆಂಗು ಇದೆ, ಮತ್ತು ಲಿಂಬು ಇದೆ, ಕರಿಬೇವಿದೆ.
ಹ್ಞೂ
ಸೊ ಇದನ್ನು ಯಾವ ಅಂತರದಲ್ಲಿ ನೀವು ಬೆಳೆದಿದ್ದೀರಾ, ಎಷ್ಟೆಷ್ಟು ಗಿಡಗಳು ಯಾವ್ಯಾವ ಇದ್ದಾವೆ ಅಂತೇಳಿ?
ಸರ್, ಲಿಂಬು 50 ಗಿಡ ಇದೆ ಸರ್ ಟೋಟಲು.
ಓಕೆ ಓಕೆ,
ಗಿಡದಿಂದ ಗಿಡಕ್ಕೆ 12 ಫೀಟ್ ಸರ್.
ಹಾಂ, ಓಕೆ.
ಸಾಲಿನ ಸಾಲಿಗೆ 15 ಫೀಟ್ ಇದೆ ಸರ್. ಹ್ಞೂ ಸರ್.
ಸೊ ಈಗ ತೆಂಗು ಇದೆಯಲ್ಲ, ಯಾವ್ಯಾವ ತಳಿಗಳನ್ನು ತೆಂಗನ್ನು ಬೆಳೆದಿದ್ದೀರಾ?
ಸರ್ 3 ವೆರೈಟಿ ಇದೆ ಸರ್. ಒಂದು ರಾಮಗಂಗಾ ಅಂತ ಇದೆ ಸರ್, ಒಂದು ಸರ್ ಅಷ್ಟು ಐಡಿಯಾ ಇಲ್ಲ ಸರ್, ಭಾಳ ದಿನ ಆಯ್ತು ಸರ್ ಅದು.
ಹಾಂ ಹಾಂ ಹಾಂ, ಓಕೆ ಓಕೆ,
ಒಂದು ರಾಮಗಂಗಾ ಅಂತ ಜಾಸ್ತಿ ಇದೆ ಸರ್. ಒಂದು 2 ವೆರೈಟಿ ಬೇರೆ ಬೇರೆ ಇದೆ ಸರ್.
ಬೇರೆ ಬೇರೆ ಇದ್ದಾವೆ.
ಹ್ಞೂ ಸರ್.
ಸೊ ಅದಷ್ಟೇ ಅಲ್ಲದೆ ಇಲ್ಲಿ ತೋಟದಲ್ಲಿ ಹಾವಿನ ಕಾಟ ಜಾಸ್ತಿ ಇದೆ ಅಂತ ಹೇಳ್ತೀರಿ.
ಹ್ಞೂ
ಆ ಹಾವುಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಬಾತುಗಳನ್ನು ನಾವು ನೋಡಿದ್ವಿ.
ಹೌದು ಸರ್.
ಸೊ ಅದರದ್ದು ಒಂದು ಉಪಯೋಗ ಏನು?
ಸರ್, ಬಾತ್ಕೋಳಿಯಿಂದ 2 ಉಪಯೋಗ ಸರ್.
ಹ್ಞೂ,
ಒಂದು, ನಂದು ಕೃಷಿ ಹೊಂಡದಲ್ಲಿ ಪಾಚನ್ನು ಕಡಿಮೆ ಮಾಡುತ್ತೆ ಸರ್. ಪಾಚು ಕ್ಲೀನೆಸ್ ಇರುತ್ತೆ.
ಓಕೆ, ಹ್ಞೂ,
ಆಮೇಲೆ ನಮ್ಮದು ಬರ್ತಕ್ಕಂಥ ಕಳೆಯನ್ನು ತಿನ್ನುತ್ತೆ ಸರ್, ಚಿಗುರು ಬರ್ತಕ್ಕ. ಮತ್ತು ಆಮೇಲೆ ಹುಳು ಚೋಳ ಆಯಿತು, ಹಾವಾಯಿತು, ನಿರ್ವಹಣೆ ಮಾಡುತ್ತೆ ಸರ್ ಬಾತ್ಕೋಳಿಯಿಂದ.
ನಿರ್ವಹಣೆ. ಕೋಳಿ ಸಾಕಾಣಿಕೆಯನ್ನು ಕೂಡ ಇಲ್ಲಿ ಮಾಡಿದ್ದೀರಿ. ಯಾವ್ಯಾವ ಕೋಳಿಗಳನ್ನು ಇದು ಹಾಕ್ಕೊಂಡು?
ಸರ್ 3 ಜಾತಿ ಕೋಳಿಗಳಿದೆ ಸರ್.
ಹಾಂ
ಒಂದು ಕಡಕ್ನಾಥು, ಒಂದು ಶೈಲಮ್ಮು, ಒಂದು ನಾರ್ಮಲ್ ನಮ್ಮ ಲೋಕಲ್ ಜವಾರಿ ಇದೆ ಸರ್.
ಹಾಂ, ಓಕೆ ಓಕೆ, ಮಾರಾಟ ಮಾಡ್ತೀರಿ.
ಮತ್ತು ತತ್ತಿ ಮಾರಾಟ ಮಾಡ್ತೀವಿ ಸರ್ ನಾವು ಜಾಸ್ತಿ. ಹ್ಞೂ ಸರ್.
ಸೊ ಇದು ಇಷ್ಟ ಇಲ್ಲದೆ ನಾವು ಭಾಳಷ್ಟು ಕಾಗಜಿ ಲೈಮ್ ಬೆಳೀರಿ ಅಂಥೇಳಿ ಲಿಂಬುದಲ್ಲಿ ಹೇಳ್ತೀರಿ, ನೀವೀಗ ಬಾಲಾಜಿ ಬೆಳೆದಿರಿ ಅಂತೀರಿ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು?
ಹ್ಞೂ ಸರ್. ಸರ್, ಕಾಗಜಿದು ತೊಗಟೆ ಇದು ತೆಳುಪಿರುತ್ತೆ ಸರ್. ಬಾಲಾಜಿದು ದಪ್ಪ ಇರ್ತದೆ. ಅಂದರೆ ಕ್ವಾಂಟಿಟಿ, ಕೀಪಿಂಗ್ ಕ್ವಾಂಟಿಟಿ ಜಾಸ್ತಿ ಇರುತ್ತೆ ಸರ್.
ಹಾಂ, ಓಕೆ ಓಕೆ ಓಕೆ.
ಚಟ್ನಿ ಮಾಡಲಿಕ್ಕೆ ಚೆನ್ನಾಗಿರುತ್ತೆ ಸರ್ ಇದು. ಹ್ಞೂ ಸರ್.
ಸೊ.